ಹಾಯ್ ಸ್ನೇಹಿತರೆ, ARHA KAS ACADEMY ವತಿಯಿಂದ ಡೈಲಿ ಕರೆಂಟ್ ಅಫೇರ್ಸ್ನ ಪ್ರಸ್ತುತಪಡಿಸುತ್ತಿದ್ದೇವೆ. ಮೊದಲನೇ ಪ್ರಶ್ನೆ ಹೀಗಿದೆ: ಅಂತಾರಾಷ್ಟ್ರೀಯ ನಿಶಸ್ತ್ರೀಕರಣ ಮತ್ತು ಪ್ರಸರಣರಹಿತ ಜಾಗೃತಿ ದಿನವನ್ನು ವಾರ್ಷಿಕವಾಗಿ ಯಾವ ದಿನದಂದು ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ ಇದೆ. ಅದಕ್ಕೆ ಆಪ್ಷನ್ಸು ಮಾರ್ಚ್ 3, ಮಾರ್ಚ್ 4, ಮಾರ್ಚ್ 5, ಮಾರ್ಚ್ 6 ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಮಾರ್ಚ್ 5. ಅಂತಾರಾಷ್ಟ್ರೀಯ ನಿಶಸ್ತ್ರೀಕರಣ ಮತ್ತು ಪ್ರಸರಣರಹಿತ ಜಾಗೃತಿ ದಿನವನ್ನು ಮಾರ್ಚ್ 5ರಂದು ಆಚರಿಸಲಾಗುತ್ತದೆ. ಇದನ್ನು 2022ರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಪ್ರಾರಂಭಿಸಿತು. ಯುವಕರಲ್ಲಿ ಜಾಗೃತಿಯನ್ನು ಉತ್ತೇಜಿಸಲು ಪರಮಾಣು, ರಾಸಾಯನಿಕ ಮತ್ತು ಜೈವಿಕ ಶಸ್ತ್ರಾಸ್ತ್ರಗಳಂತಹ ಸಾಮೂಹಿಕ ವಿನಾಶದ ಶಸ್ತ್ರಾಸ್ತ್ರಗಳಿಂದ ಜಗತ್ತಿಗೆ ಆಗುವಂಥ ನಷ್ಟವನ್ನು ಮತ್ತು ಭೀತಿಯನ್ನು ಈ ದಿನವು ಎತ್ತಿ ತೋರಿಸುತ್ತದೆ. ಜಾಗತಿಕ ಶಾಂತಿ ಮತ್ತು ಸುರಕ್ಷತೆಯನ್ನು ಒತ್ತಿ ಹೇಳುತ್ತಾ ಮೊದಲ ಆಚರಣೆಯನ್ನು ಮಾರ್ಚ್ 5, 2023ರಂದು ವಿಶ್ವಸಂಸ್ಥೆ ಆಚರಿಸಿತು. ಸ್ನೇಹಿತರೆ, ಈ ದಿನ ಆಚರಣೆ ಮಾಡೋ ಉದ್ದೇಶ ಇಷ್ಟೇ: ಇಡೀ ಜಗತ್ತಿನಲ್ಲಿ ಯುದ್ಧವನ್ನು ಉತ್ತೇಜಿಸುವ ಬದಲಾಗಿ ಇವತ್ತೇನು ಪ್ಯಾಲೆಸ್ತೈನ್ ಮತ್ತು ಇಸ್ರೇಲ್ ನೋಡ್ತಾ ಇದ್ದೀವಿ, ಮತ್ತು ರಷ್ಯಾ ಮತ್ತು ಉಕ್ರೇನ್ ಯುದ್ಧಗಳನ್ನ ನೋಡ್ತಾ ಇದ್ದೀವಿ, ಇದನ್ನು ತಡೆಗಟ್ಟಬೇಕು. ಇದನ್ನು ತಡೆಗಟ್ಟಬೇಕಂದ್ರೆ ನಿಶಸ್ತ್ರೀಕರಣ ಆಗಬೇಕು. ಅಂದರೆ ಶಸ್ತ್ರಾಸ್ತ್ರಗಳನ್ನ ಹೊಂದದೇ ಇರುವಂಥದ್ದೇ ನಿಶಸ್ತ್ರೀಕರಣ. ಹಾಗಾಗಬೇಕಾ ಅನ್ನೋ ದೃಷ್ಟಿಯಿಂದ ಯುವಕರಲ್ಲಿ, ಇವತ್ತಿನ ಯುವ ಜನಾಂಗದಲ್ಲಿ ಜಾಗೃತಿ ಮೂಡಿಸಬೇಕು ಅನ್ನೋ ಕಾರಣಕ್ಕಾಗಿ ಪ್ರತಿ ವರ್ಷ ಮಾರ್ಚ್ 5ರಂದು ಈ ವಿಶ್ವಸಂಸ್ಥೆ ನಿಶಸ್ತ್ರೀಕರಣ ದಿನವನ್ನು ಆಚರಣೆ ಮಾಡ್ತಾ ಇದೆ ಸ್ನೇಹಿತರೆ. ಯಾಕಂದರೆ ನಿಶಸ್ತ್ರೀಕರಣನೇ ಇಲ್ಲ ಅಂದಾಗ, ಯುದ್ಧ, ಶಸ್ತ್ರಗಳೇ ಇಲ್ಲ ಅಂದಾಗ ಯುದ್ಧ ಹೇಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಅದು ಮೂಲ ಇಲ್ಲಿರೋದ್ರ ದೃಷ್ಟಿಯಿಂದ ಈ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಹಾಗೆ ಎರಡನೇ ಪ್ರಶ್ನೆ ನೋಡೋಣ. ಗಂಗಾ ನದಿ ಮತ್ತು ಅದರ ಉಪನದಿಗಳಲ್ಲಿ ಕಂಡುಬರುವ ಗಂಗಾ ನದಿಯ ಡಾಲ್ಫಿನ್ಗಳ ಇತ್ತೀಚಿನ ಮೊದಲ ಗಣತಿಯ ಪ್ರಕಾರ ಒಟ್ಟು ಗಂಗಾ ಡಾಲ್ಫಿನ್ಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಇದೆ. ಆಪ್ಷನ್ಸು 6286, 6327, 6432, 6898 ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ 6327. ಸ್ನೇಹಿತರೆ, ಇತ್ತೀಚೆಗೆ ಮಾರ್ಚ್ 3ರಂದು ಅಂದರೆ ಭಾರತದ ಏಕೈಕ ನದಿ ಡಾಲ್ಫಿನ್ಗಳಾದ ಗಂಗಾ ನದಿಯ ಡಾಲ್ಫಿನ್ಗಳ ಮೊದಲ ಅಂದಾಜಿನ ಗಣತಿಯ ಪ್ರಕಾರ ಗಂಗಾ ನದಿ ಮತ್ತು ಅದರ ಉಪನದಿಗಳಲ್ಲಿ 6327 ಡಾಲ್ಫಿನ್ಗಳು ಕಂಡುಬರುತ್ತವೆ. ಪರಿಸರ ಸಚಿವಾಲಯವು ವಿಶ್ವ ವನ್ಯಜೀವಿ ದಿನವಾದ ಮಾರ್ಚ್ 3ರಂದು ಡಾಲ್ಫಿನ್ಗಳ ಮೊದಲ ಗಣತಿಯನ್ನು ಬಿಡುಗಡೆ ಮಾಡಿದ್ದು, ಅದರ ಪ್ರಕಾರ 6324 ಗಂಗಾ ನದಿ ಡಾಲ್ಫಿನ್ಗಳು ಮತ್ತು 3 ಸಿಂಧೂ ನದಿ ಡಾಲ್ಫಿನ್ಗಳು ಎಂದು ಹೆಸರಿಸಿದೆ. ಉತ್ತರ ಪ್ರದೇಶದಲ್ಲಿ ಗರಿಷ್ಠ ಸಂಖ್ಯೆಯ ಡಾಲ್ಫಿನ್ಗಳು ವರದಿಯಾಗಿದ್ದು, ನಂತರ ಬಿಹಾರ, ಪಶ್ಚಿಮ ಬಂಗಾಳ ಮತ್ತು ಅಸ್ಸಾಂ ನಂತರದ ಸ್ಥಾನ ಪಡೆದುಕೊಂಡಿವೆ.
ಸ್ನೇಹಿತರೆ, ಡಾಲ್ಫಿನ್ಗಳ ಬಗ್ಗೆ ಹೇಳೋದಾದರೆ ಇಡೀ ಜಗತ್ತಿನಲ್ಲೇ ಮನುಷ್ಯ ಬಿಟ್ಟರೆ ಅತ್ಯಂತ ಬುದ್ಧಿವಂತ ಪ್ರಾಣಿ ಅಂತ ಕರೆಸ್ಕೊಂಡಿರೋದು ಡಾಲ್ಫಿನ್. ಅಂಥ ವಿಶಿಷ್ಟವಾದ ಶಕ್ತಿ ಡಾಲ್ಫಿನ್ಗಿದೆ. ಮತ್ತು ಭಾರತದಲ್ಲೂ ಈ ಡಾಲ್ಫಿನ್ಗಳ ವಿಶೇಷತೆ ಏನಪ್ಪ ಅಂದರೆ ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಅಂತ ಕೂಡ ನಾವು ಇದನ್ನು ಕನ್ಸಿಡರ್ ಮಾಡಿದ್ದೀವಿ. ಆ ದೃಷ್ಟಿಯಿಂದ ಇದು ಪ್ರಶ್ನೆ ಆಗೋ ಸಾಧ್ಯತೆ ತುಂಬ ತುಂಬ ಇರುತ್ತೆ. ರೀಸೆಂಟಾಗಿ ವಿಶ್ವ ವನ್ಯಜೀವಿ ದಿನ ಈ ಗಣತಿಯನ್ನು ಪರಿಸರ ಸಚಿವಾಲಯ ಬಿಡುಗಡೆ ಮಾಡಿದೆ ಸ್ನೇಹಿತರೆ. ಇದ್ರ ಕಡೆ ಹೆಚ್ಚು ಗಮನ ಇರಲಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಸುದ್ದಿಗಳಲ್ಲಿ ಕಂಡುಬರುತ್ತಿದ್ದ ಟ್ಯಾಂಗನೀಕಾ ಸರೋವರವು ಯಾವ ಖಂಡದಲ್ಲಿದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ಸು ಆಸ್ಟ್ರೇಲಿಯಾ, ಆಫ್ರಿಕಾ, ಯುರೋಪ್, ದಕ್ಷಿಣ ಅಮೇರಿಕಾ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಆಫ್ರಿಕಾ. ಟ್ಯಾಂಗನೀಕಾ ಸರೋವರದ ಸುತ್ತಮುತ್ತಲಿನ ದೇಶಗಳು ಜೀವವೈವಿಧ್ಯ ಬೆದರಿಕೆಗಳನ್ನು ನಿಭಾಯಿಸಲು 5 ವರ್ಷಗಳ ಯೋಜನೆಯನ್ನು ಪ್ರಾರಂಭಿಸಿದೆ. ಟ್ಯಾಂಗನೀಕಾ ಸರೋವರವು ಪೂರ್ವ ಆಫ್ರಿಕಾದಲ್ಲಿರುವ ಒಂದು ಪ್ರಾಚೀನ ಸರೋವರವಾಗಿದೆ. ಇದು ಬುರುಂಡಿ, ಕಾಂಗೋ, ಪ್ರಜಾಸತ್ತಾತ್ಮಕ ಗಣರಾಜ್ಯ, ತಾಂಜೇನಿಯಾ ಮತ್ತು ಜಾಂಬಿಯಾ ದೇಶಗಳನ್ನು ಗಡಿಯಾಗಿ ಹೊಂದಿದೆ. ಇದು ವಿಶ್ವದ ಅತಿ ಉದ್ದದ ಮತ್ತು ಆಳವಾದ ಸರೋವರಗಳಲ್ಲಿ ಒಂದಾಗಿದೆ. ಇದು 400 ಮೈಲಿಗಳಿಗಿಂತ ಹೆಚ್ಚು ವಿಸ್ತರಿಸಿದೆ. ಇದು ಪಶ್ಚಿಮ ರಿಫ್ಟ್ ಕಣಿವೆಯಲ್ಲಿ ಕಂಡುಬರುತ್ತದೆ. ಸ್ನೇಹಿತರೆ, ಹಾಗೆ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ 4 ಹೀಗಿದೆ. 2024-25ರ ಸಂದರ್ಶಕರ ಸಮ್ಮೇಳನವನ್ನು ಇಲ್ಲಿ ಆಯೋಜಿಸಲಾಗಿದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ಸು ನವದೆಹಲಿ, ಮುಂಬೈ, ಚೆನ್ನೈ, ಹೈದರಾಬಾದ್ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ನವದೆಹಲಿ. ಇತ್ತೀಚೆಗೆ ತಾನೇ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ನವದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ 2024-25ರ ಸಂದರ್ಶಕರ ಸಮ್ಮೇಳನವನ್ನು ಉದ್ಘಾಟಿಸಿದರು. ಇದು ಭಾರತದ ಭವಿಷ್ಯದಲ್ಲಿ ಉನ್ನತ ಶಿಕ್ಷಣದ ಪಾತ್ರವನ್ನು ಎತ್ತಿ ತೋರಿಸಿತು. ಮೊದಲ ಸಂದರ್ಶಕರ ಸಮ್ಮೇಳನವನ್ನು ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರು ನವೆಂಬರ್ 2015ರಲ್ಲಿ ಉದ್ಘಾಟಿಸಿದರು. ಇದು ಭಾರತದ ಭವಿಷ್ಯದಲ್ಲಿ ಉನ್ನತ ಶಿಕ್ಷಣದ ಪಾತ್ರವನ್ನು ಎತ್ತಿ ತೋರಿಸುತ್ತೆ. ಕ್ವಾಂಟಮ್ ತಂತ್ರಜ್ಞಾನ ಆಗಿರ್ಬೋದು, ಔಷಧೀಯ ವಸ್ತುಗಳಾಗಿರ್ಬೋದು, ಜಲಚರ ಸಾಕಣೆ ಆಗಿರ್ಬೋದು, ಮತ್ತು ಅದಕ್ಕಿಂತ ಹೆಚ್ಚಾಗಿ ಕ್ಯಾನ್ಸರ್ ಸಂಶೋಧನೆ. ಇವತ್ತಿನ ಕಾಲಘಟ್ಟದಲ್ಲಿ ಭಾರತ ಕ್ಯಾನ್ಸರ್ ರಾಜಧಾನಿಯಾಗಿ ಪರಿವರ್ತನೆ ಆಗ್ತಾ ಇದೆ. ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ಪ್ರಕರಣಗಳು ನಮ್ಮ ದೇಶದಲ್ಲಿ ಕಂಡು ಬರ್ತಾ ಇದ್ದಾವೆ. ಅದರಲ್ಲೂ ಸ್ತನ ಕ್ಯಾನ್ಸರ್ ಆಗಿರ್ಬೋದು ಅಥವಾ ಈ ಗರ್ಭಕಂಠ ಕ್ಯಾನ್ಸರ್ ಆಗ್ಬೋದು, ಇದು ಮಹಿಳೆಯರಲ್ಲಿ ಹೆಚ್ಚು ಕಂಡು ಬರ್ತಾ ಇದೆ. ಅದಕ್ಕೆ ಪ್ಲಾಸ್ಟಿಕ್ ಕೂಡ ಕಾರಣ ಅಂತ ಹೇಳ್ಬಿಟ್ಟು ಸಂಶೋಧನೆ ವರದಿಗಳು ಹೇಳ್ತಾ ಇದ್ದಾವೆ. ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸೋ ಸಲುವಾಗಿ ಈ ಕಾರ್ಯಕ್ರಮ ಬಹಳ ಮುಖ್ಯ ಅಂತ ಹೇಳ್ಬೋದು. ಇಂಥ ವಿಷಯಗಳ ಬಗ್ಗೆ ಯಾರೆಲ್ಲ ಸಂಶೋಧನೆ ಮಾಡಿದ್ರೋ ಅಂಥ ಸಂಶೋಧಕರಿಗೆ ರಾಷ್ಟ್ರಪತಿಗಳು 8ನೇ ಸಂದರ್ಶಕರ ಪ್ರಶಸ್ತಿಗಳನ್ನ ಪ್ರದಾನ ಮಾಡಿದರು. ಇದು ಬಹಳ ಮುಖ್ಯ ಸ್ನೇಹಿತರೆ ಎಕ್ಸಾಮ್ ದೃಷ್ಟಿಯಿಂದ. ಮುಂದಿನ ಪ್ರಶ್ನೆ ನೋಡೋಣ. ಕರ್ನಾಟಕದ ಪ್ರವಾಸೋದ್ಯಮ ನೀತಿಯು ಈ ಕೆಳಗಿನ ಯಾವ ವರ್ಷದಿಂದ ಯಾವ ವರ್ಷಕ್ಕೆ ಒಳಗೊಂಡಿದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ಸು 2024ರಿಂದ 29, 2025ರಿಂದ 30, 2026ರಿಂದ 31, 2023ರಿಂದ 28 ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ 2024ರಿಂದ 29.
ಕರ್ನಾಟಕದ ಪ್ರವಾಸೋದ್ಯಮ ನೀತಿಯು 2024ರಿಂದ 29ರವರೆಗೆ ಒಳಗೊಂಡಿದ್ದು, ಈ ಹೊಸ ನೀತಿಯ ಅಳವಡಿಕೆ ಮೂಲಕ ಮುಂದಿನ 5 ವರ್ಷಗಳಲ್ಲಿ 8,000 ಕೋಟಿ ನೇರ ಹೂಡಿಕೆಯ ಆಕರ್ಷಣೆ ಹಾಗೂ 1.5 ಲಕ್ಷ ಉದ್ಯೋಗ ಸೃಷ್ಟಿಯ ಗುರಿ ಹೊಂದಲಾಗಿದೆ ಅಂತ ಇತ್ತೀಚೆಗೆ ತಾನೇ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ. ಪ್ರವಾಸೋದ್ಯಮ ನೀತಿಯ ಅನುಷ್ಠಾನಕ್ಕೆ 1350 ಕೋಟಿ ಬಜೆಟ್, 1350 ಕೋಟಿಯನ್ನು ಬಜೆಟ್ನಲ್ಲಿ ಅನುದಾನವನ್ನು ಒದಗಿಸಲಾಗಿದೆ. ಇನ್ನು ನಮ್ಮ ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ ಧ್ಯೇಯವಾಕ್ಯ ನಿಮಗೆಲ್ಲ ಗೊತ್ತು, ಒಂದು ರಾಜ್ಯ ಹಲವು ಜಗತ್ತು ಅನ್ನೋದು, ಒನ್ ಸ್ಟೇಟ್ ಮೆನಿ ವರ್ಲ್ಡ್ ಅಂತ ಕರೀತಾರೆ. ನಮ್ಮ ಸುತ್ತಮುತ್ತಲಿನ ರಾಜ್ಯಗಳು ನೋಡೋದಾದರೆ ಧ್ಯೇಯವಾಕ್ಯ ಥೀಮ್ ಆಂಧ್ರ ಪ್ರದೇಶದ್ದು ಎಲ್ಲವೂ ಸಾಧ್ಯ ಅನ್ನೋದಿದೆ. ಕೇರಳದು ದೇವರ ನಾಡು ನಿಮಗೆಲ್ಲ ಗೊತ್ತಿದೆ. ತಮಿಳುನಾಡುದು ಎನ್ಚಾಟಿಂಗ್ ತಮಿಳುನಾಡು ಅಂದರೆ ಒಳೆಯುವ ತಮಿಳುನಾಡು ಅನ್ನೋ ಒಂದು ಅರ್ಥದಲ್ಲಿ ಅವರದ್ದು ಧ್ಯೇಯವಾಕ್ಯ ಇದೆ. ಇನ್ನು ಭಾರತದ್ದು ನಿಮಗೆಲ್ಲ ಗೊತ್ತಿದೆ, ಇನ್ಕ್ರೆಡಿಬಲ್ ಇಂಡಿಯಾ ಅನ್ನೋದು ನಮ್ಮ ದೇಶದ ಟೂರಿಸಂ ಥೀಮ್ ಆಗಿದೆ. ಇವುಗಳನ್ನೆಲ್ಲ ಹೊಂದಿಸಿ ಬರೆಯೋದ್ರಲ್ಲಿ ಕೇಳ್ಬೋದು, ನೋಡ್ಕೊಳ್ತಾ ಇರಬೇಕು. ಮುಂದಿನ ಪ್ರಶ್ನೆ ನೋಡೋಣ. ಪ್ರಧಾನ ಪ್ರವಾಸೋದ್ಯಮ ಧ್ಯೇಯವಾಕ್ಯ ನಿಮಗೆಲ್ಲ ಗೊತ್ತು, ಒಂದು ರಾಜ್ಯ ಹಲವು ಜಗತ್ತು ಅನ್ನೋದು, ಒನ್ ಸ್ಟೇಟ್ ಮೆನಿ ವರ್ಲ್ಡ್ ಅಂತ ಕರೀತಾರೆ. ನಮ್ಮ ಸುತ್ತಮುತ್ತಲಿನ ರಾಜ್ಯಗಳು ನೋಡೋದಾದರೆ ಧ್ಯೇಯವಾಕ್ಯ ಥೀಮ್ ಆಂಧ್ರ ಪ್ರದೇಶದ್ದು ಎಲ್ಲವೂ ಸಾಧ್ಯ ಅನ್ನೋದಿದೆ. ಕೇರಳದು ದೇವರ ನಾಡು ನಿಮಗೆಲ್ಲ ಗೊತ್ತಿದೆ. ತಮಿಳುನಾಡುದು ಎನ್ಚಾಟಿಂಗ್ ತಮಿಳುನಾಡು ಅಂದರೆ ಒಳೆಯುವ ತಮಿಳುನಾಡು ಅನ್ನೋ ಒಂದು ಅರ್ಥದಲ್ಲಿ ಅವರದ್ದು ಧ್ಯೇಯವಾಕ್ಯ ಇದೆ. ಇನ್ನು ಭಾರತದ್ದು ನಿಮಗೆಲ್ಲ ಗೊತ್ತಿದೆ, ಇನ್ಕ್ರೆಡಿಬಲ್ ಇಂಡಿಯಾ ಅನ್ನೋದು ನಮ್ಮ ದೇಶದ ಟೂರಿಸಂ ಥೀಮ್ ಆಗಿದೆ. ಇವುಗಳನ್ನೆಲ್ಲ ಹೊಂದಿಸಿ ಬರೆಯೋದ್ರಲ್ಲಿ ಕೇಳ್ಬೋದು, ನೋಡ್ಕೊಳ್ತಾ ಇರಬೇಕು. ಮುಂದಿನ ಪ್ರಶ್ನೆ ನೋಡೋಣ. ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಯನ್ನು ಯಾವ ಸಚಿವಾಲಯವು ಅನುಷ್ಠಾನಗೊಳಿಸುತ್ತದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ಸು ಹಣಕಾಸು ಸಚಿವಾಲಯ, ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯ, ಕಾನೂನು ಮತ್ತು ನ್ಯಾಯ ಸಚಿವಾಲಯ, ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ. ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಯು 60 ವರ್ಷ ಮೇಲ್ಪಟ್ಟ ವಯಸ್ಸಿನ ನಂತರದ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಮಾಸಿಕವಾಗಿ ಪಿಂಚಣಿ ನೀಡುವಂಥ ಯೋಜನೆ ಇದಾಗಿದೆ. ಇದು 15,000ವರೆಗೆ ಗಳಿಸುವಂಥ ಕಾರ್ಮಿಕರಿಗೆ ಕನಿಷ್ಠ 3,000 ಮಾಸಿಕ ಪಿಂಚಣಿಯನ್ನು ಖಾತ್ರಿಪಡಿಸುತ್ತದೆ. ಅದರಲ್ಲಿ ಬೀದಿ ವ್ಯಾಪಾರಿಗಳಾಗಿರ್ಬೋದು, ಮನೆ ಕೆಲಸಗಾರರಾಗಿರ್ಬೋದು ಮತ್ತು ಕೃಷಿ ಕಾರ್ಮಿಕರು ಸೇರಿದಂತೆ ಭಾರತದ GDPಗೆ ಇವ್ರ ಕೊಡುಗೆ ಅಂದರೆ ಅಸಂಘಟಿತ ಕಾರ್ಮಿಕರ ಕೊಡುಗೆ ಎಷ್ಟಿದೆ ಅಂದರೆ ಸುಮಾರು ಭಾರತದ GDPಗೆ ಕೊಡುಗೆ ಸುಮಾರು 50%ಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ಇದೆ ಅಂತ ಹೇಳ್ಬೋದು. 2024 ಡಿಸೆಂಬರ್ನ ಒಳಗೆ ಸುಮಾರು 30 ಕೋಟಿಗೂ ಹೆಚ್ಚು ಅಸಂಘಟಿತ ಕಾರ್ಮಿಕರು ಈ ಶ್ರಮ್ ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. ಈ ಯೋಜನೆಯನ್ನು ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ ಹಾಗೂ ಭಾರತೀಯ ಜೀವ ವಿಮಾ ನಿಗಮ ಅಂದರೆ LIC ಅಂತಾರಲ್ಲ, ಅದರ ಸಹಭಾಗಿತ್ವದಲ್ಲಿ ಈ ಯೋಜನೆ ಅನುಷ್ಠಾನಗೊಂಡಿದೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ನೋಡೋಣ. ಕೆಳಗಿನವರಲ್ಲಿ ಭಾರತದ ಕ್ಷೇತ್ರ ಮರುವಿಂಗಡಣೆ ಆಯೋಗವನ್ನು ಯಾರು ನೇಮಿಸುತ್ತಾರೆ ಅಂತ ಪ್ರಶ್ನೆ ಇದೆ. ಇದಕ್ಕುತ್ತರ ಭಾರತದ ರಾಷ್ಟ್ರಪತಿ. ಸ್ನೇಹಿತರೆ, ಇತ್ತೀಚೆಗೆ ಈ ಕ್ಷೇತ್ರ ಮರುವಿಂಗಡಣೆ ಆಯೋಗ ಬಹಳ ಸುದ್ದಿನಲ್ಲಿದೆ. ಏಕೆಂದರೆ ದಕ್ಷಿಣದ ರಾಜ್ಯಗಳು ಅಂತ ಏನೆಲ್ಲ ಕರಿತೀರೋ, ತಮಿಳುನಾಡು ಆಗ್ಬೋದು, ಕರ್ನಾಟಕ ಆಗ್ಬೋದು, ಕೇರಳ ಆಗ್ಬೋದು, ಈ ಆಂಧ್ರ ಆಗ್ಬೋದು, ಈ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಈ ಕ್ಷೇತ್ರ ಮರುವಿಂಗಡಣೆ ಆಯೋಗವನ್ನು ಇದನ್ನು ವಿರೋಧಿಸ್ತಾ ಇದ್ದಾವೆ. ಯಾಕಂದರೆ ನಾವು ಇದುವರೆಗೂ ಜನಗಣತಿ 1971ರ ಜನಗಣತಿ ಮತ್ತು ಈ ರೀಸೆಂಟಾಗಿ 2001ರ ಜನಗಣತಿ ಆಧಾರದ ಮೇಲೇ MP ಸೀಟುಗಳು, MLA ಸೀಟುಗಳು ಇದ್ದಿದ್ದು. ಇವಾಗ ಕ್ಷೇತ್ರ ಮರುವಿಂಗಡಣೆ ಆಯೋಗದ ಮೂಲಕ ಜನಸಂಖ್ಯೆ ಆಧಾರದ ಮೇಲೆ ಅದನ್ನೇನೋ ನಿರ್ಧಾರ ಮಾಡಿದ್ರೆ ನಾವು ಅನೇಕ MP ಸೀಟುಗಳನ್ನ ಕಳ್ಕೋಬೇಕಾಗುತ್ತೆ. ಕರ್ನಾಟಕದಲ್ಲಿ 28 ಸೀಟ್ ಇರೋದು 24 ಸೀಟ್ ಬರುತ್ತೆ. ತಮಿಳುನಾಡಲ್ಲಿ ಸುಮಾರು 41 MP ಸೀಟುಗಳಿರೋದು 30 ಸೀಟಿಗೆ ಬರುತ್ತೆ. ಇದರಿಂದ ತುಂಬ ವಿರೋಧಿಸ್ತಾ ಇದ್ದಾವೆ. ನಾವೆಲ್ಲ ಜನಸಂಖ್ಯೆ ನೀತಿನ ಸರಿಯಾದ ರೀತಿಯಲ್ಲಿ ಫಾಲೋ ಮಾಡಿದ ಪರಿಣಾಮವಾಗಿ ಇವತ್ತು ಇಂಥ ಶಿಕ್ಷೆ ಪಡಿಬೇಕಾ ಅನ್ನೋದು ದಕ್ಷಿಣದವರ ಪ್ರಶ್ನೆ. ಉತ್ತರ ಭಾರತದಲ್ಲಿ ಜನಸಂಖ್ಯೆ ನೀತಿನ ಕಂಟ್ರೋಲ್ ಮಾಡ್ದೇ ಕೋಟಿ 19.5 ಕೋಟಿಗೂ ಹೆಚ್ಚು ಜನಸಂಖ್ಯೆ ಇದೆ ಉತ್ತರ ಪ್ರದೇಶ ಒಂದು ರಾಜ್ಯದಲ್ಲೇ. ಪರಿಣಾಮ ಇವಾಗ ಅಲ್ಲಿ ಈ MP ಸೀಟುಗಳು ಜಾಸ್ತಿ ಆಗುತ್ತೆ. ಅದರ ಸಲುವಾಗಿ ಇದು ತುಂಬ ಇಶ್ಯೂನಲ್ಲಿದೆ. ನೋಡೋಣ, ಇದಕ್ಕೆ ಸರಿಯಾದ ಉತ್ತರ ಕ್ಷೇತ್ರ ಮರುವಿಂಗಡಣೆ ಆಯೋಗವನ್ನು ನೇಮಿಸೋದು ಭಾರತದ ರಾಷ್ಟ್ರಪತಿಗಳು. ಭಾರತದ ಕ್ಷೇತ್ರ ಮರುವಿಂಗಡಣೆ ಆಯೋಗವನ್ನು ಭಾರತ ಸರ್ಕಾರ ಅಂದರೆ ಭಾರತ ರಾಷ್ಟ್ರಪತಿಗಳು ನೇಮಿಸಿದ ಕ್ಷೇತ್ರ ಮರುವಿಂಗಡಣೆ ಆಯೋಗ ಕಾಯ್ದೆಯ ನಿಬಂಧನೆಗಳ ಅಡಿಯಲ್ಲಿ ಸ್ಥಾಪಿಸಲಾದ ಆಯೋಗವಾಗಿದ್ದು, ಕಳೆದ ಜನಗಣತಿಯ ಆಧಾರದ ಮೇಲೆ ಶಾಸಕಾಂಗ ಸಭೆ ಮತ್ತು ಲೋಕಸಭಾ ಕ್ಷೇತ್ರಗಳ ಗಡಿಗಳನ್ನು ಮರುರೂಪಿಸುವ ಕಾರ್ಯವನ್ನು ಹೊಂದಿದೆ. ಕ್ಷೇತ್ರಗಳ ಪ್ರಸ್ತುತ ಸೀಮಾ ನಿರ್ಣಯವನ್ನು 2001ರ ಜನಗಣತಿಯ ಆಧಾರದ ಮೇಲೆ ಕ್ಷೇತ್ರ ಮರುವಿಂಗಡಣೆ ಕಾಯ್ದೆ 2002ರ ನಿಬಂಧನೆಗಳ ಅಡಿಯಲ್ಲಿ ಮಾಡಲಾಗಿದೆ ಅಂತ ಇದೆ. ಅದೇ 2001ರ ಜನಗಣತಿ ಆಧಾರದ ಮೇಲೆ ಪ್ರೆಸೆಂಟ್ ಇದೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಸೋಲಿಗ ಬುಡಕಟ್ಟು ಜನರು ಹೆಚ್ಚಾಗಿ ಕಂಡುಬರುತ್ತಾರೆ ಅಂತ ಪ್ರಶ್ನೆ ಇದೆ. ಆಪ್ಷನ್ಸು ಮಹಾರಾಷ್ಟ್ರ, ಕೇರಳ, ಕರ್ನಾಟಕ, ತಮಿಳುನಾಡು ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕ. ಸೋಲಿಗ ಜನಾಂಗವು ಭಾರತದ ಪ್ರಾಚೀನ ಜನಾಂಗಗಳಲ್ಲಿ ಒಂದಾಗಿದ್ದು, ಇವರು ಕರ್ನಾಟಕದ ಬಿಳಿಗಿರಿ ರಂಗನ ಬೆಟ್ಟದ ಪ್ರದೇಶದಲ್ಲಿ ಕಂಡುಬರುತ್ತಾರೆ. ಇವರು ಮೈಸೂರು ಹಾಗೂ ಚಾಮರಾಜನಗರ ಜಿಲ್ಲೆಗಳ ಕಾಡುಗಳಲ್ಲಿ ವಾಸಿಸುತ್ತಾರೆ. ಇವರು ಕಾಡು ಕುರುಬರು ಹಾಗೂ ಜೇನು ಕುರುಬರಂತೆ ಕರ್ನಾಟಕದಲ್ಲಿ ನೆಲೆಸಿದವರಲ್ಲಿ ಇವರು ಸಹ ಮೊದಲಿಗರು. ಇವರಿಗೆ ಮಲೆ ಮಹದೇಶ್ವರನೇ ಮನೆದೇವರಾಗಿರುತ್ತಾನೆ. ಕಾಡನ್ನೇ ನಂಬಿಕೊಂಡು ಅದನ್ನೇ ಪೂಜಿಸಿಕೊಂಡು ಬಾಳುತ್ತಾರೆ. ಇವರ ಭಾಷೆ ದ್ರಾವಿಡ ಭಾಷೆಯಾದ ಶೋಲಗ ಆಗಿದ್ದು, ವ್ಯವಹಾರದಲ್ಲಿ ಕನ್ನಡ ಹಾಗೂ ತಮಿಳು ಭಾಷೆಯನ್ನು ಮಾತನಾಡುತ್ತಾರೆ. ಇವರ ಸಂಖ್ಯೆ ಸರಿಸುಮಾರು 40,000. ಈ ಜನಾಂಗ ಸುದ್ದಿಯಲ್ಲಿರಲು ಕಾರಣ ಇತ್ತೀಚೆಗೆ ನಡೆದ 119ನೇ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿಗಳು ಸೋಲಿಗರು ಹೇಗೆ ಕಾಡನ್ನು ರಕ್ಷಿಸುತ್ತಾರೆ ಮತ್ತು ಅಲ್ಲಿನ ಹುಲಿಗಳನ್ನು ಹೇಗೆ ರಕ್ಷಿಸುತ್ತಿದ್ದಾರೆ ಅನ್ನೋ ವಿಚಾರವನ್ನು ತಮ್ಮ ಮನ್ ಕಿ ಬಾತ್ ಭಾಷಣದಲ್ಲಿ ಪ್ರಸ್ತಾಪನೆ ಮಾಡಿದರು. ಆ ಕಾರಣದಿಂದ ಈ ಬುಡಕಟ್ಟು ಜನಾಂಗ ಸುದ್ದಿಯಲ್ಲಿತ್ತು ಸ್ನೇಹಿತರೆ. ಬುಡಕಟ್ಟು ಜನಾಂಗಗಳ ಬಗ್ಗೆ ಪದೇ ಪದೇ ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಶ್ನೆ ಆಗ್ತಾನೆ ಇರುತ್ತೆ.
ಈ ವಿಚಾರವನ್ನು ನೀವು ಗಮನಿಸಬೇಕು. ಹಾಗೆ ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಬುಡಕಟ್ಟು ಜನಾಂಗ ಬರ್ತಾರೆ ಅನ್ನೋದು ನೋಡೋದಾದರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿದ್ದಿ ಅನ್ನೋ ಜನಾಂಗ ಬರ್ತಾರೆ. ಮತ್ತು ಕೊಡಗು ಮತ್ತು ಮೈಸೂರಿನಲ್ಲಿ ಯರವ ಅನ್ನೋ ಜನಾಂಗ ಬರ್ತಾರೆ. ಉಡುಪಿನಲ್ಲಿ ತೋಡ ಸಹಜವಾಗಿ ತಮಿಳುನಾಡಲ್ಲಿ ಹೆಚ್ಚು ಬರ್ತಾರೆ, ನಮ್ಮ ಕರ್ನಾಟಕದಲ್ಲಾದರೆ ಉಡುಪಿನಲ್ಲಿ ಬರ್ತಾರೆ. ಸೋಲಿಗರು ಈಗ ನೋಡ್ದಂಗೆ ಚಾಮರಾಜನಗರದಲ್ಲಿ ಬರ್ತಾರೆ. ಮರ್ತಿ ಅನ್ನೋ ಜನಾಂಗ ದಕ್ಷಿಣ ಕನ್ನಡ ಉಡುಪಿನಲ್ಲಿ ಬರ್ತಾರೆ. ಮಲೈಕುಡಿ ಅನ್ನೋ ಒಂದು ಜನಾಂಗ ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಈ ಭಾಗದಲ್ಲಿ ಕಂಡು ಬರ್ತಾರೆ. ಕೊರಗ ಅನ್ನೋ ಜನಾಂಗ ಉಡುಪಿ ಮತ್ತು ದಕ್ಷಿಣ ಕನ್ನಡದಲ್ಲಿ ಬರ್ತಾರೆ. ಕಾಡು ಕುರುಬ ಉತ್ತರ ಕರ್ನಾಟಕದ ಯಾದಗಿರಿ ಆಗಿರ್ಬೋದು, ನಮ್ಮ ದಕ್ಷಿಣದಲ್ಲಿ ಮೈಸೂರು ಮತ್ತು ಬೆಂಗಳೂರು ಈ ಭಾಗದಲ್ಲಿ ಈ ಜನಾಂಗ ಹರಡ್ಕೊಂಡಿರೋದನ್ನು ನೋಡ್ಬೋದು. ಇನ್ನು ಇರುಳಿಗ ಜನಾಂಗ, ಇದು ಪ್ರಶ್ನೆ ಆಗಿತ್ತು ಆಲ್ರೆಡಿ, ಯಾವ ಡಿಸ್ಟಿಕ್ ಅಂತ, ರಾಮನಗರ, ಚೆನ್ನಾಗಿ ಜ್ಞಾಪಕ ಇರಲಿ. ಅಕ್ಕಿ ಪಿಕ್ಕಿ ಜನಾಂಗ ತುಮಕೂರು, ಮೈಸೂರು, ಚಿಕ್ಕಬಳ್ಳಾಪುರ ಈ ಮೂರು ಡಿಸ್ಟಿಕ್ಕಲ್ಲಿ ಇರೋದನ್ನ ಕಾಣ್ಬೋದಾಗಿದೆ. ಇನ್ನು ಆದಿಯನ್ ಅನ್ನುವಂಥ ಒಂದು ಬುಡಕಟ್ಟು ಜನಾಂಗ ಬರುತ್ತೆ, ಅದು ಸಹ ಬೆಂಗಳೂರು ಮತ್ತು ಮೈಸೂರಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಇದನ್ನ ಹೊಂದಿಸಿ ಬರೆಯೋದ್ರಲ್ಲಿ ಪದೇ ಪದೇ ಬುಡಕಟ್ಟು ಜನಾಂಗಗಳ ಬಗ್ಗೆ ಪ್ರಶ್ನೆ ಆಗ್ತಾನೆ ಇರುತ್ತೆ, ನೋಡ್ಕೋಬೇಕು, ಸುದ್ದಿಯಲ್ಲಿದೆ ಇದು. ಮುಂದಿನ ಪ್ರಶ್ನೆ, 16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ರಾಯಭಾರಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ ಇದೆ. ಆಪ್ಷನ್ಸು ಶಿವರಾಜ್ ಕುಮಾರ್, ಜಿ ಕಿಶೋರ್ ಕುಮಾರ್, ಡಾಲಿ ಧನಂಜಯ್, ಸುದೀಪ್ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಜಿ ಕಿಶೋರ್ ಕುಮಾರ್. ಡಾಲಿ ಧನಂಜಯ್ ಅವರು ಲಾಸ್ಟ್ ಅಂದರೆ 15ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ರಾಯಭಾರಿಯಾಗಿದ್ದರು. ಈ ಬಾರಿ ಬಂದ್ಬಿಟ್ಟು ಜಿ ಕಿಶೋರ್ ಕುಮಾರ್, ಇವರು ಬಹುಭಾಷಾ ನಟ ಅಂತಲೂ ಕರೆಸ್ಕೊಂಡಿದ್ದಾರೆ, ಎಲ್ಲ ಭಾಷೆಗಳಲ್ಲೂ ಮಾಡಿದ್ದಾರೆ. ಇದರ ಥೀಮ್ ಹೇಳೋದಾದರೆ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬುದು ಈ ವರ್ಷದ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಥೀಮ್ ಆಗಿದೆ. ಅಂಥ ಧ್ಯೇಯವಾಕ್ಯದೊಂದಿಗೆ ಆರಂಭ ಆಗಿದ್ದು ಇದು 13 ಚಿತ್ರಮಂದಿರಗಳಲ್ಲಿ ಸುಮಾರು 60 ದೇಶಗಳ 200ಕ್ಕೂ ಹೆಚ್ಚು ಚಲನಚಿತ್ರಗಳು ಹಾಗೂ 400ಕ್ಕೂ ಹೆಚ್ಚು ಪ್ರದರ್ಶನಗಳು ಪ್ರೆಸೆಂಟ್ ಮಾಡಿದ್ದಾರೆ ಸ್ನೇಹಿತರೆ. ಇದರಲ್ಲಿ ಕನ್ನಡ ನೋಡೋದಾದರೆ, ಕನ್ನಡ ವಿಚಾರಕ್ಕೆ ಬಂದಾಗ ಇಲ್ಲಿ ಕನ್ನಡದ ವಿಭಾಗ ಅಂದರೆ ಕರ್ನಾಟಕದ ವಿಭಾಗ, ಭಾರತದ ವಿಭಾಗ ಮತ್ತು ವಿಶ್ವದ ವಿಭಾಗ, ಅಂದರೆ ಮೂರೂ ವಿಭಾಗದಲ್ಲಿ ಕನ್ನಡ ಸ್ಪರ್ಧೆ ಮಾಡ್ಬೋದು. ಕನ್ನಡ ವಿಭಾಗದಲ್ಲಿ ಅಂದರೆ ಕರ್ನಾಟಕ ವಿಭಾಗದಲ್ಲಿ ಕರ್ನಾಟಕ ಮತ್ತು ಕನ್ನಡ, ತುಳು ಈ ಥರ ಚಿತ್ರಗಳು ಸ್ಪರ್ಧೆ ಮಾಡ್ತವೆ. ಭಾರತದ ಮಟ್ಟದಲ್ಲಿ ಇಡೀ ಭಾರತ ದೇಶೀಯ ಭಾಷೆಗಳು ಚಿತ್ರಗಳು ಸ್ಪರ್ಧೆ ಮಾಡ್ತವೆ. ವಿಶ್ವ ಅಂತ ಬಂದಾಗ ಅಲ್ಲಿ ಎಲ್ಲ ಕರ್ನಾಟಕನೂ ಸೇರಿದಂತೆ ಭಾರತನೂ ಸೇರಿದಂತೆ ಇಡೀ ಜಗತ್ತಿನ ಎಲ್ಲ ಭಾಷೆಗಳ ಚಿತ್ರಗಳು ಅಲ್ಲಿ ಸ್ಪರ್ಧೆಯಲ್ಲಿ ನಿಂತರು. ಮೂರು ರೀತಿಯಲ್ಲಿ ಸ್ಪರ್ಧೆ ಏರ್ಪಟ್ಟಿರುತ್ತದೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಸುದ್ದಿಗಳಲ್ಲಿ ಕಂಡುಬರುತ್ತಿದ್ದ ಥೇಮ್ಸ್ ನದಿಯು ಯಾವ ದೇಶದಲ್ಲಿ ಕಂಡುಬರುತ್ತದೆ ಅಂತ ಪ್ರಶ್ನೆ ಇದೆ. ಉತ್ತರ options England, China, Russia, Canada ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಇಂಗ್ಲೆಂಡು. ಇತ್ತೀಚಿನ ಹವಾಮಾನ ಬದಲಾವಣೆಯಿಂದ ಥೇಮ್ಸ್ ನದಿಯಲ್ಲಿ ಪಾಚಿಯ ಹೂವುಗಳು ಕಂಡುಬಂದಿದೆ ಅಂತ ಬಿಟ್ಟು ಒಂದು ಹೊಸ ಅಧ್ಯಯನ, ಒಂದು ರಿಸರ್ಚ್ ಹೇಳುತ್ತೆ. ಥೇಮ್ಸ್ ನದಿಯು ಇಂಗ್ಲೆಂಡಿನ ಅತಿ ಉದ್ದವಾದ ನದಿಯಾಗಿದ್ದು UKಯಲ್ಲಿ ಎರಡನೆಯದಾಗಿದೆ. ಇದು ಲಂಡನ್ನ ಮೂರನೇ ಎರಡರಷ್ಟು ಭಾಗ ಮೂರನೇ ಎರಡರಷ್ಟು ಭಾಗ ಕುಡಿಯುವ ನೀರನ್ನು ಈ ನದಿಯು ಪೂರೈಸುತ್ತದೆ ಮತ್ತು ಇದು ಪ್ರಮುಖ ವ್ಯಾಪಾರ ಮಾರ್ಗವಾಗಿದೆ. ಈ ನದಿಗೆ ಇಂಗ್ಲೆಂಡಿನಲ್ಲಿ 16 ಸೇತುವೆಗಳನ್ನು ನಿರ್ಮಿಸಲಾಗಿದೆ. ಸ್ನೇಹಿತರೆ, ಈ ಥೇಮ್ಸ್ ನದಿ ಅನ್ನೋದು ಇವತ್ತಿನ ಕಾಲಘಟ್ಟದಲ್ಲ, ಸ್ವಾತಂತ್ರ್ಯ ಚಳುವಳಿ ಕಾಲದಾಗಿನಿಂದನೂ ಇದು ತುಂಬ ಹೆಸರಾದಂಥ ನದಿ. ಕಾರಣ ಇಷ್ಟೇ, ನಮ್ಮ ದೇಶದಲ್ಲಿ ಬ್ರಿಟಿಷರು ಸಂಪತ್ತಿನ ಸೋರಿಕೆ ಮಾಡಿದಾಗ ಇಲ್ಲಿನ ಸಂಪತ್ತನ್ನೆಲ್ಲ ಅಲ್ಲಿಗೆ ಕೊಂಡೊಯ್ದಾಗ ನೆಹರು ಅವರು ಹೇಳ್ತಾರೆ, ಭಾರತದ ಸಂಪತ್ತೆಲ್ಲ ಇಂಗ್ಲೆಂಡಿನ ಥೇಮ್ಸ್ ನದಿಯಲ್ಲಿ ಕೊಚ್ಚಿ ಹೋಯಿತು ಅಂತ ಹೇಳ್ಬಿಟ್ಟು. ಅಷ್ಟು ಫೇಮಸ್ ಈ ನದಿ. ಯಾಕಂದರೆ ಇಡೀ ಇಂಗ್ಲೆಂಡ್, ಲಂಡನ್ ನಗರ ಏನಿದೆಯೋ ಅದು ಡಿಫೆಂಡ್ ಆಗಿರೋದೇ ಈ ಥೇಮ್ಸ್ ನದಿ ಆಧಾರದ ಮೇಲೆ. 3/2% ಭಾಗ ಆ ನಗರದ ಜನ ಇದೇ ನದಿ ಮೇಲೆ ಡಿಫೆಂಡ್ ಆಗಿದ್ದಾರೆ ಕುಡಿಯೋ ನೀರಕ್ಕೆ. ಆ ದೃಷ್ಟಿಯಿಂದ ಅಂಥ ನದಿಗೆ ಇವತ್ತು ಹವಾಮಾನ ಕ್ಲೈಮೇಟ್ ಚೇಂಜ್ ಪರಿಣಾಮವಾಗಿ ಪಾಚಿ ಹೂಗಳು ಕಂಡು ಬರೋದ್ರಿಂದ ಸುದ್ದಿನಲ್ಲಿದೆ. ಇದು ಸಹ ನೋಡ್ಕೋಬೇಕಾಗುತ್ತೆ. ಸ್ನೇಹಿತರೆ, ಇಷ್ಟು ಇವತ್ತಿನ ದೈನಂದಿನ ಪ್ರಚಲಿತ ವಿದ್ಯಮಾನಗಳು. ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.